ಧಾರವಾಡದಲ್ಲಿ ಪ್ರೊಟೆಸ್ಟ್ ಆದಮೇಲೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು ನಾವೆಲ್ಲ ಸೇರಿಕೊಂಡು ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಾದ್ಮೇಲೆ ಸರ್ಕಾರ ಮಾಡಿರುವ ಮೊದಲನೇ ನೋಟಿಫಿಕೇಶನ್ಸಲ್ಲಿ ಕೆ ಇ ಇಂದ ವಿವಿಧ ಇಲಾಖೆಯಿಂದ ಏಳ್ನೂರ ಎಂಟು ವೇಕೆನ್ಸಿ ನೋಟಿಫಿಕೇಶನ್ಸ್ ಆಗಿತ್ತು. ಆ ನೋಟಿಫಿಕೇಶನಲ್ಲಿ ಸಬ್ ವೇಕೆನ್ ಸಬ್ ನೋಟಿಫಿಕೇಶನ್ಸು H K, non H K ಅಂತ ಹೇಳಿದ್ರೆ, ಒಂದೊಂದು ನೋಟಿಫಿಕೇಶನ್ಸ್ ನೋಟಿಫಿಕೇಶನ್ಸ್ ಅಪ್ಲೈ ಮಾಡಬೇಕಂದ್ರೆ ಎಚ್ ಕೆ ಅಭ್ಯರ್ಥಿ ಸುಮಾರು ಏಳರಿಂದ ಎಂಟು ಸಾವಿರ ಫೀಸ್ ಪೇ ಮಾಡಬೇಕಾಯಿತು. ನಿನ್ನೆ ಕೆ ಇ ಎಗೆ ಭೇಟಿ ಮಾಡಿ ಮನವಿ ಸ್ಪ ಕೊಟ್ಟಿದ್ದೀವಿ. ಅಂದರೆ ಈ ಇನ್ಕ್ಲೂಡಿಂಗ್ ಅಪ್ಲಿಕೇಶನ್ ಹಾಕೋದಕ್ಕೆ ಸರ್ವರ್ ಕೂಡ ತುಂಬ ಬ್ಯುಸಿ ಇತ್ತು. ಮತ್ತು ಈ ಒಂದು ಎಡಿಟ್ ಆಪ್ಷನ್ಸ್ ಕೊಟ್ಟಿರಲಿಲ್ಲ. H K, non H K application ಹಾಕಿದ್ರೆ ಎಚ್ ಕೆ ಹಾಕೋಕ್ಕಾಗ್ತಿರ್ಲಿಲ್ಲ, ಎಚ್ ಕೆ ಹಾಕಿದ್ರೆ ನಾನ್ ಎಚ್ ಕೆ. ಮತ್ತು ಅದರಲ್ಲಿ ಎಡಿಟ್ ಎಡಿಟ್ ಆಪ್ಷನ್ ಕೊಡಿ ಅಂತೇಳಿ, ಮತ್ತು ಅಗ್ರಿಕಲ್ಚರ್ದು ಒಂದು ಸಿಲಬಸ್ ಇರಲಿಲ್ಲ ಸಬ್ಜೆಕ್ಟು, ಅದ್ರೂ ಸಿಲಬಸ್ ಬಗ್ಗೆ ನಾವು ಮಾತಾಡಿದ್ವಿ. ಸಿಲಬಸ್ಸು ಮತ್ತು ಸರ್ವರು ಇವು ಎಲ್ಲ ಸಮಸ್ಯೆನೂ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಎಕ್ಸೆಪ್ಟ್ ಫೀಸ್ದು ಸ್ವಲ್ಪ ಕಡಿಮೆ ಮಾಡೋದು ಅಂತ ಹೇಳೋದಕ್ಕೆ ತುಂಬ ಚರ್ಚೆ ಆಯಿತು. ಸುಮಾರು ಒನ್ ಅವರ್ ಮೇಲೆ ಚರ್ಚೆ ಆಗಿದೆ. ಇದ್ರ ಬಗ್ಗೆ ಡಿಪಾರ್ಟ್ಮೆಂಟ್ಗೆ ಏನು ನೋಟಿಫಿಕೇಶನ್ಸ್ ಕೊಟ್ಟಿದ್ದಾರೆ ಆಯಾ ಡಿಪಾರ್ಟ್ಮೆಂಟು ಮತ್ತು ಸರ್ಕಾರ ಆ ಒಂದು ಏನು ಅಪ್ಲಿಕೇಶನ್ ಫೀಸ್ ಅಂತ ಏನು ಸ್ಟೂಡೆಂಟ್ಸ್ ಪೇ ಮಾಡ್ತಾರಲ್ಲ, ಅದನ್ನ ಸರ್ಕಾರ ಮತ್ತು ಡಿಪಾರ್ಟ್ಮೆಂಟ್ ವೈಸು ಅವರಿಗೆ ಕೆ ಇ ಎದವರಿಗೆ ದುಡ್ಡು ಕೊಡಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ನಿನ್ನೆ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಮೇಡಮ್ಗೂ ನಾನು ಮನವಿ ಮಾಡಿದ್ದೀನಿ, ಪತ್ರ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಅವರು ಚರ್ಚೆ ಮಾಡಿ ಸರ್ಕಾರದಿಂದ ಕೆ ಇ ಎಗೆ ಒಂದು ಏನು ಎಕ್ಸಾಮ್ ಪರೀಕ್ಷೆ ನಡೆಸೋದಕ್ಕೆ ಒಂದಷ್ಟು ದುಡ್ಡಂತೂ ಕೊಡಲೇಬೇಕಾಗುತ್ತೆ. ಯಾಕೆಂದರೆ ಕೆ ಇ ಎದಲ್ಲಿ ಒಂದು ಇಂಡಿಪೆಂಡೆಂಟ್ ಬಾಡಿ ಆಗಿರೋದ್ರಿಂದ ಅದರದ್ದೇ ಆದಂಥ ಒಂದು ಫೀಸ್ ಇರುತ್ತೆ ಎಕ್ಸಾಮ್ ನಡೆಸೋದಕ್ಕೆ. ಯಾಕೆಂದರೆ ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ ನಡೆಸ್ತಾರೆ. ಎಕ್ಸಾಮ್ ನಡೆಸ್ತಾರೆ ಅಂತ ಅನ್ನೋದಕ್ಕೋಸ್ಕರ ನಾವೆಲ್ಲ ಎಕ್ಸಾಮ್ಸ್ ಕೆ ಇ ಎ ಕೊಟ್ಟು ಎಕ್ಸಾಮ್ ನಡೆಸಿ ಅಂತ ಕೇಳ್ತಾ ಇರೋದು. ಬಟ್ ಆದರೆ ಫೀಸ್ ಅಂತೂ ಏಳ್ನೂರ ಐವತ್ತು ರೂಪಾಯಿ ಒಂದು ಅಪ್ಲಿಕೇಶನ್ಸ್ಗೆ ಯಾವುದೇ ಕಾರಣಕ್ಕೂ ನಾವು ವಿದ್ಯಾರ್ಥಿಗಳ ಕಡೆಯಿಂದ ಪೇ ಮಾಡೋದಕ್ಕಾಗಲ್ಲ. ಮ್ಯಾಕ್ಸಿಮಮ್ ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ರುಪೀಸ್ ಇರಬೇಕು. ಅದರಲ್ಲೂ ಯು ಪಿ ಎಸ್ ಸಿ ಮಾದರಿ ಥರ ಪರೀಕ್ಷಾ ಶುಲ್ಕ ಇರಬೇಕು. ಎಸ್ ಸಿ ಎಸ್ ಟಿ ವುಮೆನ್ಸ್ಗೆ ಝೀರೋ ರುಪೀಸ್, ಒಂದು ರೂಪಾಯಿ ಫೀಸ್ ಇರೋಲ್ಲ. ನಮ್ಮ ಕರ್ನಾಟಕದಲ್ಲೂ ಅದಾಗಬೇಕು. ಒನ್ಲಿ ಜನರಲ್ ಮೆಟ್ಟು ಮೆರಿಟ್ಗೆ ಮತ್ತು ಒ ಬಿ ಸಿಗೆ ಮ್ಯಾಕ್ಸಿಮಮ್ ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ರುಪೀಸ್ ಫೀಸ್ ಇಟ್ಟರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಒಂದೊಂದು ನೋಟಿಫಿಕೇಶನಲ್ಲಿ ಸಬ್ ನೋಟಿಫಿಕೇಶನ್ಸ್ ಅಂತ ಹೇಳ್ಬಿಟ್ಟು ಅದು ನಾಲ್ಕು, ಐದು, ಹತ್ತು, ಹದಿನೈದು ವೇಕೆನ್ಸಿ ಇರುತ್ತೆ. ಅದಕ್ಕೆಲ್ಲ ಒಂದೊಂದಕ್ಕೂ ನೂರು ನೂರು ರೂಪಾಯಿ ಅಂತಂದರೆ ಫಸ್ಟ್ ನೋಟಿಫಿಕೇಶನ್ಸ್ಗೂ ಸೆವೆನ್ ಫಿಫ್ಟಿ ರುಪೀಸು, ಅದ್ರ ಕೆಳಗಡೆ ಹಂಡ್ರೆಡ್ ಹಂಡ್ರೆಡ್ ಆದರೆ ಸುಮ್ಮನೆ ಸುಮಾರು ಏನಿಲ್ಲ ಅಂದ್ರೂ ಒಂದೊಂದು ನೋಟಿಫಿಕೇಶನ್ಸ್ ಅಪ್ಲೈ ಮಾಡ್ಬೇಕಂದ್ರೆ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಬೇಕು, ಒಂದೂವರೆಯಿಂದ ಎರಡು ಸಾವಿರ. ಈ ಥರ ಐದು ಆರು ನೋಟಿಫಿಕೇಶನ್ಸ್ ಅಪ್ಲೈ ಮಾಡ್ಬೇಕಂದ್ರೆ ಎಂಟರಿಂದ ಒಂಬತ್ತು ಸಾವಿರ, ಹತ್ತು ಸಾವಿರ ತನಕ ಆಗ್ತಾ ಇದೆ. ಇದನ್ನ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಾನು ಧಾರವಾಡಕ್ಕೆ ಮತ್ತೆ ಬರ್ತೀನಿ. ಆ್ಯಕ್ಚುಲಿ ಇವತ್ತೇ ಬರ್ತಾ ಇದ್ದೆ ನಾನು. ಇವತ್ತು ಬಳ್ಳಾರಿಗೆ ಹೋಗಿ ಏನು ರಾಮಾಂಜನೇಯ ನಮ್ಮ ಸ್ನೇಹಿತರಿಗೆ ನಿನ್ನೆ ಲೋ ಬಿ ಪಿಯಿಂದ ತೀರ್ಕೊಂಡಿದ್ರು. ಅವ್ರನ್ನ ಮಣ್ಣು ಮಾಡೋದಕ್ಕೋಸ್ಕರ ನಾವು ಅಲ್ಲಿ ಫೈನಲಿ ಬಳ್ಳಾರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಬೆಳಗಿನ ಜಾವ. ಬಟ್ ಆದರೆ ಕಾರ್ ಇಂಜಿನ್ ಒಂದು ಇನ್ ಒಂದು ಇಶ್ಯೂ ಪ್ರಾಬ್ಲಮ್ ಇರೋದ್ರಿಂದ ಇವತ್ತು ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಈ ವೀಕಲ್ಲಿ ನಾನು ಖಂಡಿತ ಧಾರವಾಡಕ್ಕೆ ಬರ್ತೀನಿ, ಬಿಜಾಪುರಕ್ಕೂ ಬರ್ತೀನಿ. ಇನ್ನು ಏನೇನು ಸಮಸ್ಯೆ ಇದೆ ಅಷ್ಟು ಸಮಸ್ಯೆಗೆ ನಾವು ಮತ್ತೆ ಒಂದು ಹೋರಾಟ ಮಾಡೋದ್ರ ಮುಖಾಂತರ, ಚರ್ಚೆ ಮಾಡೋದ್ರ ಮುಖಾಂತರ, ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಏನು ಹೇಳ್ತೀರಾ ನೀವು ಅದನ್ನು ನಾನು ಮಾಡ್ತೀನಿ. ಆ, ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಕೆ ಇ ಇಂದ ಈಗೇನು ಏಳ್ನೂರ ಎಂಟು ವೇಕೆನ್ಸಿ ನೋಟಿಫಿಕೇಶನ್ಸ್ ನಡೀತಾ ಇದೆ. ಒಂದು ಸರ್ವರ್ ಇಲಾಖೆಯಿಂದ ಏಳ್ನೂರ ಎಂಟು ವೇಕೆನ್ಸಿ ಕರೆದಿದ್ದಾರೆ ಎಲ್ಲ ವಿವಿಧ ಇಲಾಖೆಯಿಂದ. ಇದ್ರದ್ದು ಸರ್ವರ್ ತುಂಬ ಇಶ್ಯೂಸ್ ಇದೆ, ಡೇಟ್ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ರ. ಬಟ್ ಆದರೆ ನಾನು ಕೆ ಇದವ್ರಿಗೆ ಒಂದು ಫಿಫ್ಟೀನ್ ಡೇಸ್ ಎಕ್ಸ್ಟೆಂಡ್ ಮಾಡೋದಕ್ಕೆ ಕೇಳಿದ್ದೀನಿ. ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೇಟ್ ಎಕ್ಸ್ಟೆಂಡ್ ಮಾಡೋದಕ್ಕೆ ಏನು ತೊಂದರೆ ಇಲ್ಲ. ಮ್ಯಾಕ್ಸಿಮಮ್ ಇನ್ನೊಂದು ಟೂ ಡೇಸಲ್ಲಿ ಅಪ್ಡೇಟ್ ಮಾಡ್ತಾರೆ. ಒಂದು ಟೆನ್ ಟು ಫಿಫ್ ಫಿಫ್ಟೀನ್ ಡೇಸ್ ಅಂತೂ ಕೇಳಿದ್ದೀನಿ. ಟೆನ್ ಇಲ್ಲ ಫಿಫ್ಟೀನ್ ಡೇಸ್ ಅಂತ ಹಂಡ್ರೆಡ್ ಪರ್ಸೆಂಟ್ ಡೇಟ್ ಎಕ್ಸ್ಟೆಂಡ್ ಮಾಡಿ ಕೊಡ್ತಾರೆ. ಮತ್ತೆ ನಾನು ಕೆ ಇದವರಿಗೆ ಮತ್ತೆ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಇವತ್ತು ಅಷ್ಟೇ ಸರ್ವರ್ ಬ್ಯುಸಿ ಇದೆ, ಯಾರು ಅಪ್ಲಿಕೇಶನ್ ಹಾಕಕ್ಕಾಗ್ತಾ ಇಲ್ಲ. ಅದನ್ನ ಈ ಕೂಡಲೇ ಅದನ್ನ ಸರಿಪಡಿಸಿ. ಮತ್ತೆ ಮತ್ತೆ ನಾವು ನಿಮ್ಮ ಕೆ ಇ ಬಂದು ನಾವು ಆ, ಮನವಿ ಮಾಡಿಕೊಂಡು ನಿಮ್ಮ ವಿರುದ್ಧ ಅಲ್ಲೂ ಗಂಟೆಗಳ ರೀತಿ ಚರ್ಚೆ ಮಾಡೋದಕ್ಕಾಗಲ್ಲ. ಈ ಕೂಡಲೇ ನೀವು ಅದನ್ನು ಸರಿಪಡಿಸಿಲ್ಲ ಅಂತಂದ್ರೆ ನೆಕ್ಸ್ಟ್ ನಾವು ಕೆ ಇ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಫೀಸ್ ಅದು ಫೀಸ್ ಅಂತಂತೂ ತುಂಬಾ ಜಾಸ್ತಿ ಆಯಿತು. ಇದನ್ನ ಈ ಕೂಡಲೇ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂಥ ಪ್ರಸನ್ನ ಸರು ಸರ್ಕಾರದ ಮಟ್ಟಕ್ಕೆ ಚರ್ಚೆ ಮಾಡಿ ಫೀಸ್ನ ರೆಡ್ಯೂಸ್ ಮಾಡಲೇಬೇಕು. ಮಾಡಿಲ್ಲ ಅಂತಂದ್ರೆ ಕೆ ಇ ವಿರುದ್ಧ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋದಕ್ಕೂ, ಫೀಸ್ಗೋಸ್ಕರನೇ, ಫೀಸ್ ಕಡಿಮೆ ಮಾಡೋದಕ್ಕೋಸ್ಕರನೇ ನಾವು ಹೋರಾಟ ಮಾಡ್ತೀವಿ. ಇದನ್ನ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. Thank you, ನಮಸ್ಕಾರ.